ಸಮಸ್ತ ಮಾಧ್ಯಮದ ಬಂಧುಗಳಿಗೆ ಇಂದಿನ ಈ ಪತ್ರಿಕಾಗೋಷ್ಠಿಗೆ ವೈಯಕ್ತಿಕವಾಗಿ ತಮ್ಮನ್ನೆಲ್ಲ ತುಂಬ ಹೃದಯದ ಸ್ವಾಗತ ಸುಸ್ವಾಗತನ ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇಂದಿನ ಈ ಪತ್ರಿಕಾಗೋಷ್ಠಿಯ ವಿಚಾರವನ್ನ ತಮ್ಮ ಮುಖೇನ ವಿಜಯಪುರ ಜಿಲ್ಲೆಯ ವಿಜಯಪುರ ಲೋಕಸಭೆಯ ಪ್ರತಿಯೊಬ್ಬ ಜಾಗೃತ ಸಾಮಾಜಿಕ ಕಳಕಳುಳ್ಳ ಅಭಿವೃದ್ಧಿಪರ ವಿಚಾರ ಮಾಡುವ ಸ್ವಾಭಿಮಾನಿ ಪ್ರಜೆಗಳಿಗೆ ತಲುಪಲಿ ಎಂಬ ಒಂದು ಸದುದ್ದೇಶದಿಂದ ಇವತ್ತು ಮತ್ತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕರೆಗೊಟ್ಟು ತಮ್ಮ ಕಾರ್ಯಬಾಹುಳ್ಯ ಮಧ್ಯೆ ಕೂಡ ತಾವು ಬಂದಿದ್ದೀರಿ. ಅದಕ್ಕೆ ತಮಗೆ ವಂದನೆ ಅಭಿವಂದನೆ ಸಲ್ಲಿಸ್ತಾ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಆತ್ಮೀಯ ಬಂಧುಗಳೇ, 30-35 ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಿ, ಪಿಯುಸಿ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ದ ಕಾರ್ಯಕರ್ತನಾಗಿ, ಪದವಿ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ರಾಮಕೃಷ್ಣ ಮಿಷನ್ನ ಸ್ವಯಂ ಸೇವಕನಾಗಿ, ಸ್ನಾತಕೋತ್ತರ ಅಧ್ಯಯನ ಮುಗಿಸಿದ ನಂತರ ವೃತ್ತಿಯನ್ನ ಪ್ರಾರಂಭ ಮಾಡಿದಾಗ ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಲವಾರು ಆಯಾಮಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡು 10 ಹಲವಾರು ಸಮಾಜಮುಖಿ ಕಾರ್ಯಕ್ರಮಕ್ಕೆ ನಾನು ಅರ್ಪಿಸಿಕೊಂಡಿದ್ದೆ. ಧರ್ಮೋ ರಕ್ಷಿತಿ ರಕ್ಷಿತಃ, ಸಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯದೊಡನೆ ಸಮರ್ಪಣಾ ಮನೋಭಾವದಿಂದ ಸೇವೆ ಮಾಡ್ತಾ ಬಂದಿದ್ದೇನೆ. ಸುಮಾರು 15 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಸೇವಕನಾಗಿ, ಕಾರ್ಯಕರ್ತನಾಗಿ ಕೂಡ ನಾನು ಸೇವೆ ಸಲ್ಲಿಸಿದ್ದೇನೆ. ಕಳೆದ 3 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ನನಗೊಂದು ಜವಾಬ್ದಾರಿ ಕೊಟ್ಟು ವಿಜಯಪುರ ಜಿಲ್ಲೆಯ ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕ ಯಾವುದೇ ಮೂಲೆಯಲ್ಲಿ ಹೋಗಿ ಚುನಾವಣೆಗೆ ನಿಲ್ಲುವಂತ ಹಕ್ಕನ್ನ ಪ್ರತಿಪಾದಿಸಬಹುದು. ಇಷ್ಟು ಸಾಮಾನ್ಯ ಜ್ಞಾನ ತಮಗಿಲ್ಲವೇ ಮಾನ್ಯರೇ? ತಾವುಗಳು ಕೂಡ ಪಕ್ಕದ ಚಿಕ್ಕೋಡಿ ಜಿಲ್ಲೆಗೆ ಹೋಗಿ ಸ್ಪರ್ಧೆ ಮಾಡೋದು ಮರೆತ್ರ? ಅವಾಗ ಈ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರ್ಲಿಲ್ವಾ? ಯಾಕೆ ಬಾಲಿಶವಾದ ಹೇಳಿಕೆ ಕೊಟ್ಟು ನಿಮ್ಮ ಗೌರವನ್ನ ಜನರ ಮುಂದೆ ಕಡಿಮೆ ಮಾಡ್ಕೊಳ್ತಿದ್ದೀರಿ? ಜಿಲ್ಲೆಯ ಅತ್ಯಂತ ಹಿರಿಯ ರಾಜಕಾರಣಿಗಳು ತಾವು. ಭೀಷ್ಮ ಪಿತಾಮಹ ನೀವು. ಮೇಲೆ ಮೇಲೆ ಪದೇ ಪದೇ ನೀವು ಕ್ಲೇಮ್ ಮಾಡ್ತೀರಿ, ಅಲ್ಲಿ ಹೋಗಿ ಬೇರೆ ಬೇರೆ ಪಕ್ಷಗಳನ್ನ ಚುನಾಯಿತನಾದೆ. ಆಯಾ ಕಾಲಘಟ್ಟಗಳು ತಾವು ಚುನಾಯಿತ ಆಗಿದ್ದಕ್ಕೆ ನಿಮಗೆ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಆದ್ರೆ ಸಂವಿಧಾನದ ಸಾಮಾನ್ಯವಾದಂತಹ ಒಂದು ಅರಿವು ತಮಗಿಲ್ಲಲ್ಲ ಅಂತಂದ್ರೆ ಮನಸ್ಸಿಗೆ ನೋವು ಕೂಡ ಆಗ್ತದೆ. ಮಾಧ್ಯಮ ಮಿತ್ರರ ಸಮ್ಮುಖದಲ್ಲಿ ಒಂದು ವಿಡಿಯೋ ಕ್ಲಿಪ್ ನಾನು ನೋಡಿದೆ. ನಾನು ಕೆಲವು ಮಾಧ್ಯಮಗಳ ಹೆಸರನ್ನು ನಾನು ಪ್ರಸ್ತಾಪ ಮಾಡ್ತೇನೆ, ಯಾಕಂದ್ರೆ ವಿಡಿಯೋ ಕ್ಲಿಪ್ ಅಲ್ಲಿ ಬಂದಿರುವಂತದ್ದು ಬಹುತೇಕ ತಾವೆಲ್ಲರೂ ಅವತ್ತು ಇದ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ವಿಡಿಯೋ ಕ್ಲಿಪ್ ಕಂಡು ಬರೋದು ಗಡಿನಾಡ ಕ್ರಾಂತಿ ಒಂದು ಲೋಗೋ, ರಿಪಬ್ಲಿಕ್ ಅವರ ಲೋಗೋ, TV18 ಅವ್ರ ಲೋಗೋ, ಪಬ್ಲಿಕ್ ಟಿವಿ ಅವ್ರ ಲೋಗೋ, FM ನವರು ಕೂಡ ಅದನ್ನ ಪ್ರಚಾರ ಮಾಡಿದ್ದಾರೆ. ಇನ್ನು ಹಲವಾರು ಚಾನೆಲ್ ಮಾಡಿರ್ಬೋದು. ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ತಮ್ಮಗಳ ಹೆಸರು ತಗೊಂಡಿರ್ತಾರೆ. ಸ್ಪಷ್ಟವಾಗಿ ಯಾವ ದಿನ ನನ್ನ ಸಮಾಜ ಜನ ಪ್ರತಿಭಟನೆ ಮುಖಾಂತರ ಜಿಲ್ಲೆಯ ಕಾರ್ಯಾಲಯಕ್ಕೆ ಹೋಗಿದ್ರು, ಅವಾಗ ಹೇಳ್ತಾರೆ, ನಾವೇನೋ ಓಟ್ ಕೇಳಕ್ ಹೋಗಿವೇನ್ರಿ, ನಮ್ಗೆ ಓಟ್ ಬೇಡ, ಯಾರ ಹಾಕೊಳ್ಳಿ ಅಂತ ಸಮಾಜವನ್ನ ತುಚ್ಛವಾಗಿ ತಾವುಗಳು ಮಾತಾಡಿದ್ದು ಸಾಕ್ಷಿ ಸಮೇತ ಮಾಧ್ಯಮ ಮಿತ್ರರು ಸೆರೆ ಹಿಡಿದ್ರು ಕೂಡ ಉದ್ದಟತನದಿಂದ ನಾನು ಹೇಳಿಲ್ಲ, ಅದನ್ನ ಮಾಧ್ಯಮದವರು ತಿರುಚಿದ್ದಾರೆ ಅಂತ ಮಾತು ಹೇಳ್ತಾರ. ಅದು ನೀವು ಮಾಧ್ಯಮಗಳ ಮೇಲೆ, ಮಾಧ್ಯಮ ಮಿತ್ರರ ಮೇಲೆ ಮಾಡುವಂತ ಆರೋಪ ಅಲ್ಲವೇ? ಮಾಧ್ಯಮ ಮಿತ್ರರಿಗೆ ತಿರುಚುವಂತ ಅವಶ್ಯಕತೆ ಯಾವುದೂ ಇಲ್ಲ ಮಹನೀಯರೇ. ಯಾವಾಗಲೂ
ಒಂದು ದೊಡ್ಡ ಸ್ಥಾನದಲ್ಲಿ ನಿಮ್ಮನ್ನ ಕೂರಿಸ್ತೀವಿ ಅಂತ ಪಕ್ಷ ಏನಾದ್ರು ಭರವಸೆ ಕೊಟ್ರೆ ಅದಕ್ಕೆ ಒಪ್ಕೊಂಡು ನೀವು ಅಭ್ಯರ್ಥಿಯಿಂದ ಕಣದಿಂದ ಹಿಂದಕ್ಕೆ ಸರಿತೀರೋ ಏನು ಹೇಗೆ?
ಭಾರತೀಯ ಜನತಾ ಪಕ್ಷದ ಧ್ಯೇಯ ವ್ಯಕ್ತಿ ದೊಡ್ಡವನಲ್ಲ, ಪಕ್ಷ ದೊಡ್ಡದು, ಪಕ್ಷ ದೊಡ್ಡದಲ್ಲ, ದೇಶ ದೊಡ್ಡದಂತ ಧ್ಯೇಯದೊಡೆ ಅದನ್ನ ನಮಗೆ ಮೂಲ ಮಂತ್ರವಾಗಿ ಪಕ್ಷ ಕಲಿಸಿದೆ. ಹೀಗಾಗಿ ನಾನು ಪಕ್ಷದ ಮೇಲೆ ನಂಬಿದ್ದೇನೆ, ಪಕ್ಷದ ಮೇಲೆ ಶ್ರದ್ಧೆ ಇದೆ, ಪಕ್ಷದ ಮೇಲೆ ಭಕ್ತಿ ಇದೆ. ಆ ವಿಶ್ವಾಸದಿಂದ ನಾನು ಒಂದು ಹೆಜ್ಜೆ ಮುಂದಿಡ್ತಾನೆ. ಖಂಡಿತವಾಗಿಯೂ ನನಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತ ಒಂದು ಭರವಸೆ ಇದೆ, ಗುರುಗಳ ಆಶೀರ್ವಾದ ಇದೆ, ನಾನು ಮುಂದೆ ಹೋಗ್ತಾ ಇದ್ದೇನೆ.
ಏನ್ ನಂಬಿಕೆ, ಏನ್ ವಿಶ್ವಾಸ ಅದು?
ಬದಲಾವಣೆ ಆಗ್ತದೆ, ಬದಲಾವಣೆ ಆಗ್ತದೆ, ಬಿ ಫಾರ್ಮ್ ನಂಗೆ ಸಿಗ್ತದೆ ಅನ್ನೋ ವಿಶ್ವಾಸ.
ಏನ ಬಲವಾದ ನಂಬಿಕೆ ಏನ ಹಿಂದಿರೋದು ಏನು?
ಎಲ್ಲವನ್ನ ನಾನು ಹೇಳಕ್ಕಾಗಲ್ಲ, ಹೇಳೋ ವಿಷಯಗಳನ್ನ ತಮ್ಮನ್ನು ಹೇಳಿದ್ದೇನೆ. ಅದಾದ ಮೇಲೆ ಗುರುಗಳ ಒಂದು ನಿರ್ದೇಶನ ಮೇರೆಗೆ ಮತ್ತೆ ನಿಮ್ಗೆ ಮತ್ತೆ ಹೇಳ್ತೀನಿ.
ಕಾರ್ಯಕರ್ತರಲ್ಲಿ ಪಕ್ಷದ ಗೊಂದಲ ಉಂಟಾಗ್ತದೆ ಈ ರೀತಿಯಾಗಿ.
ಗೊಂದಲ ಹುಟ್ಟಾಕಿಸಿದಂತಹ ಯಾರು ಮಹನೀಯರಾದರು ಅವರನ್ನು ಅರ್ಥ ಮಾಡ್ತಾರೆ.
ಯಾಕೆ ಇಷ್ಟೊತ್ತರೆಗೆ ಮಾತಾಡಿ ಅರ್ಧ ಗಂಟೆ ಪ್ರೆಸ್ ಮೀಟಲ್ಲಿ ಅವ್ರ ಹೆಸರೇ ತೆಗಿಲಿಲ್ಲ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ ಅಥವಾ ನಿಮಗೆ ನಮ್ಮನ್ನೇ ಕನ್ಫ್ಯೂಸ್ ಮಾಡ್ಕೊಂಡ್ರ?
ಕನ್ಫ್ಯೂಷನ್ ಮಾಡೋ ಉದ್ದೇಶ ಇಲ್ಲ. ಸಮಯ ಸಂದರ್ಭಕ್ಕೆ ನಾವು ಕಾಯ್ಬೇಕಾಗ್ತದೆ. ಆ ಸಮಯ ಸಂದರ್ಭ ಬಂದಾಗ ಪ್ರತಿಯೊಂದಕ್ಕೂ ಒಂದು ಕಾಲ ಮಿತಿ ಇದೆ, ಕಾಲ ಪಕ್ವ ಆಗ್ಬೇಕು. ಪಕ್ವ ಆದಾಗ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೇನೆ.
ಪ್ರಚಾರ ಎಲ್ಲ ಹೆಂಗ್ ನಡೀತಾರೆ? ಯಾವ ಪ್ರಚಾರ, ಒಗ್ಗಟ್ಟಿನ ಪ್ರಚಾರ ಏನ್ ಕಾರ್ಯಕರ್ತರು ಕರ್ಕೋಬೇಕು, ಜನ ಏನ್?
ಈಗಾಗಲೇ ನಾನು ಪಕ್ಷದ ಸ್ವಾಭಿಮಾನಿ ಕಾರ್ಯಕರ್ತರ ಸಂಪರ್ಕ ಮಾಡಿದ್ದೇನೆ, ನೊಂದ ಮನಸ್ಸುಗಳನ್ನ ಮಾತಾಡಿದ್ದೇನೆ. ಅವರೆಲ್ಲರೂ ಕೂಡ ಈಗ ನಿರ್ಲಿಪ್ತ ಮನೋಭಾವನೆ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಅವ್ರಿಗೂ ಧೈರ್ಯ ತುಂಬಿ ಸ್ವಾಭಿಮಾನದಿಂದ ನನ್ನ ಜೊತೆ ಇರಕ್ಕೆ ಹೇಳಿದ್ದೇನೆ. ಅವರು ಕೂಡ ಒಪ್ಕೊಂಡಿದ್ದಾರೆ. ಆ ನಿಟ್ಟಲ್ಲಿ ಮುಂದೆ ನಿರ್ಧಾರ ತಗೋತೀನಿ.
ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರು ಅಂತ ಹೇಳ್ತೀರಿ, 30 ವರ್ಷ ದುಡಿದಿದ್ದೀವಿ ಪಕ್ಷಕ್ಕಾಗಿ, ಸಂಘ ಪರಿವಾರದಿಂದ ಬಂದಿದ್ದೀನಿ ಅಂತ ಹೇಳ್ತೀರಿ. ಪಕ್ಷ ತೆಗೆದುಕೊಂಡ ತೀರ್ಮಾನಕ್ಕೆ ನೀವು ಬದ್ಧರಾಗಿಲ್ಲ ಅನ್ನೋದು ನಿಮ್ಮ ಹೇಳಿಕೆಯಿಂದ ಗೊತ್ತಾಗುತ್ತೆ.
ಅದಕ್ಕೆ ನಾನು ಅದು ಕೂಡ ಸ್ಪಷ್ಟ ಮಾಡಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಿಗೆ ಪಕ್ಷ ದೊಡ್ಡದು, ವ್ಯಕ್ತಿಯಲ್ಲ. ದೇಶ ದೊಡ್ಡದು, ಪಕ್ಷವಲ್ಲ. ಅದಕ್ಕಾಗಿ ನಾನು ಈಗಾಗಲೂ ಕೂಡ ಬದ್ಧನಾಗಿದ್ದೇನೆ.
ಇವತ್ತು
ಪಕ್ಷ ಎಲ್ಲನ ಗಮನಿಸಿ ನಂಗೆ ನ್ಯಾಯ ಕೊಡ್ತಾನೆ ವಿಶ್ವಾಸ ಇದೆ. ಆ ನಿಟ್ಟಲ್ಲಿ ಮಾತಾಡ್ತೇನೆ.
ಅದೇ ಪಕ್ಷ ಘೋಷಣೆ ಮಾಡಿರೋದಲ್ಲ ಸರ್ ಅಭ್ಯರ್ಥಿನ.
ನೋಡಿ ಸರ್, ನಿರ್ಣಯ ತೆಗೆದುಕೊಳ್ಳಲ್ಲಿ ಯಾರಾದ್ರೂ ಎಡಬಹುದು. ಆ ನಿರ್ಣಯ ತೆಗೆದುಕೊಂಡು ನಾನು ಪುನರ್ ಕೇಳಿದ್ದೇನೆ, ಸಮಯದ ಅವಕಾಶ ಇದೆ. ಈಗಾಗಲೇ ನಾವು ಜಜ್ಮೆಂಟ್ ಜಂಪ್ ಮಾಡುವಂತಹ ಒಂದು ತೀವ್ರತೆ ಇಲ್ಲ.
ಆಲ್ರೆಡಿ ನಿಮ್ ಸಮುದಾಯದ ಒಬ್ಬ ನಾಯಕರಿಗೆ ಟಿಕೆಟ್ ಕೊಡಲಾಗಿದೆ.
ಅದು ಯಾವ ಮಾನದಂಡ? ಯಾಕೆ ಒಬ್ಬರೇ ಕೊಡ್ಬೇಕಂತ ಬರೆದಿಟ್ಟಿದೆ ಸಂವಿಧಾನದಲ್ಲಿ? ಎಲ್ಲದೂ ಇದೆಯಾ? ಈ ಮುಂಚೆ ಒಂದೊಂದೇ ಸಮಯಕ್ಕೆ 4-4 ಟಿಕೆಟ್ಗಳು ಕೊಡ್ತಿದ್ರು. ಪ್ರಶ್ನೆ ಮಾಡಿದೀವಾ? ನೋಡಿ, ಕೇಳಬಹುದು, ಟಿಕೆಟ್ ಕೊಡಬಹುದು. ಕೊಡುವಂತಹ ನಿರ್ಧಾರ ತಗೊಳ್ಳುವಂತ ಹಿರಿಯರು. ಒಂದು ಕೊಟ್ಟಿದ್ರಂತ ಮುಗಿತ್ತು ತೋರಿಸುವಂತ ಪ್ರಯತ್ನ ಬೇಡ.
ಅಲ್ಲಿ ಅಭ್ಯರ್ಥಿನೂ ಅದನ್ನೇ ಕೇಳ್ತಾರೆ, ಅಲ್ಲಿ ಅಭ್ಯರ್ಥಿ ಕೂಡ ಅದನ್ನೇ ಕೇಳ್ತಾ ಇರೋದು.
ಅದಕ್ಕೆ ಉತ್ತರ ಕೊಡೋದಿಲ್ಲ
ಅವ್ರಿಗೆ ಅಷ್ಟೇ ಕೊಡ್ಬೇಕಂತ ಏನಾದ್ರೂ ಇದೆಯಾ?
ನಾ.
ನಮ್ಮ ಸಾಮಾಜಿಕ
ಅದು ಉತ್ತರ, ಆ ಪ್ರಶ್ನೆಗೆ ಉತ್ತರ, ಆ ಪ್ರಶ್ನೆಗೆ ನೀವು ಆ ಪ್ರಶ್ನೆಗೆ ಉತ್ತರ ಅವ್ರ ಕಡೆ ತಗೊಳ್ಳೋದು ಸಂಬಂಧಿಸಿದ ಅನ್ಸುತ್ತೆ. ನನಗೆ ಕೇಳಿದಂತಹ ನನ್ನ ನೇರವಾದ ಸಂಬಂಧಪಟ್ಟ ಪ್ರಶ್ನೆಗೆ ನಾವು ಉತ್ತರ ಕೊಡಬಹುದು.
ಸ್ವಾಭಿಮಾನಕ್ಕೋಸ್ಕರವಾಗಿ ಅದು ಹೋರಾಟ ಮುಂದುವರಿತ ಅಂತ ಕೂಡ ನಾನು ಸ್ಪಷ್ಟಪಡಿಸಿದ್ದೇನೆ. ವಿಜಯಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ, ವಿಜಯಪುರ ಜಿಲ್ಲೆಯ ಯುವ ಜನತೆಗಾಗಿ, ವಿಜಯಪುರ ಜಿಲ್ಲೆಯ ರೈತರ ಒಂದು ಸುಭಿಕ್ಷತೆಗಾಗಿ ನನ್ನ ಹೋರಾಟ ಮುಂದುವರ್ತದೆ. ನನ್ನ ಹೋರಾಟದ ವ್ಯಕ್ತಿ ವಿರುದ್ಧ ಮಾತ್ರ. ಇದನ್ನು ಸಂಪೂರ್ಣ ಸ್ಪಷ್ಟನೆ ಮಾಡ್ತೇನೆ.
ಅಲ್ಲ, ಈಗ ನೀವು ಸ್ಪರ್ಧೆ ಮಾಡಿದ್ರೆ ಬಿಜೆಪಿಗೆ ಹಿನ್ನಡೆ ಆಗುತ್ತೆ. ಯಾಕಂದ್ರೆ ನೀವು ಬಿಜೆಪಿ ಅವರಾಗಿರುತ್ತೆ, ಬಿಜೆಪಿಗೆ ಹಿನ್ನಡೆ ಆಗುತ್ತೆ. ಹಾಗಾಗಿ ಮೋದಿಯವರ ಸೋಲು ಅನ್ಸಲ್ವಾ ಇದು?
ಆ ನಿರ್ಣಯ ಪಕ್ಷದ ಹಿರಿಯರು ತೆಗೆದುಕೊಳ್ತಾರೆ. ಅದರ ವಿವೇಚನೆ ಅವರಿಗೆ ಬಿಡ್ತೇನೆ. ಅವ್ರು ನಿರ್ಣಯ ತೆಗೆದುಕೊಳ್ಳಿ. ನಿರ್ಣಯ ತೆಗೆದುಕೊಳ್ಳುವಂತಹ ಸ್ಥಿತಿಯಲ್ಲಿ ನಾನಿಲ್ಲ. ನಿರ್ಣಯ ತೆಗೆದುಕೊಳ್ಳುವಂತಹ ಒಂದು ಅಧಿಕಾರ ನನಗಿಲ್ಲ.
ಈಗ ಬಂಜಾರ ಸಮಾಜಕ್ಕೆ ಯಾವುದೇ ತರ ಅನ್ಯಾಯ ಆಗಿಲ್ಲ, ಅದಕ್ಕೆ ನಾವು ಜವಾಬ್ದಾರಿ ನಾವು ತಗೋತೀವಿ ಶಾಸಕರು ಯತ್ನಾಳ್ ಅವರು ಕೂಡ ಹೇಳಿದ್ದಾರೆ. ಅದು ಬಂಜಾರ ಸಮಾಜಕ್ಕೆ ಯಾವುದೇ ನಿಂದನೆ ಮಾಡ್ತಾರ ಮಾಡಲ್ಲ ಅಂತ ಹೇಳಿದ್ದಾರೆ.
ಸರ್, ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಪ್ರತಿಯೊಬ್ಬರು ಸರ್ವತಂತ್ರ ಸ್ವತಂತ್ರರು. ಮುಳ್ಳು ಚುಚ್ಕೊಂಡಾಗ ಗೊತ್ತಾದ್ರ ನೋವು ಏನಂತ.
ಈಗ
ಮುಳ್ಳು ನನಗೆ ಚುಚ್ಚದ, ಸಮಾಜ ಚುಚ್ಚದ, ಸಮಾಜಕ್ಕೆ ಗೊತ್ತ ನೋವೇನಂತ.
ಇಲ್ಲ.
ಅದಕ್ಕೆ ಸನ್ಮಾನ್ಯ ಹಿರಿಯರು ನಮ್ಮ ಸಮಾಜ ಮೇಲಿರುವಂತಹ ಒಂದು ಗೌರವದಿಂದ, ಅಭಿಮಾನದಿಂದ ಹೇಳಿದ್ದಾರೆ. ಅದಕ್ಕೆ ಸ್ವಾಗತ ಮಾಡ್ತೇನೆ, ತಪ್ಪೇನಿಲ್ಲ.
ಸರ್, ಈಗ ನಿನ್ನೆ ಬಿಟ್ಟು ಮೊನ್ನೆ ಒಂದು 3-4 ದಿನದ ಹಿಂದೆ ಇದೇ ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮುದಾಯಕ್ಕೆ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿ ಹೇಳಿದ್ದಾರೆ.
ತಮ್ಮ ಮುಂದೆ ಹೇಳಿದ್ದಾರೆ.
ಹೌದು, ಅಲ್ಲ, ಕ್ಯಾಮ್ರಾದ ಎದುರಿಗೆ ನಾವು ಮಾಧ್ಯಮದವರು ಒಂದು ಚಾನಲ್ ಅಲ್ಲಿ ಬಂದಿದೆ.
ನನ್ನ ಪ್ರಶ್ನೆ ಅಷ್ಟೇ, ಸಂಧ್ಯಾ ಹೊಡಕ್ಕೆ ಅದಂತರ ಮಂದ್ಯಾಗ ಹೊಡೋದು ಸಂಧ್ಯಾಗ ಕಾಲ್ ಬಿಡೋದಲ್ಲ.
ಇಲ್ಲ, ಬಂಜಾರ ಸಮುದಾಯದ ನಾಯಕರುಗಳ ಎದುರಿಗೆ ಒಂದ್ ನಿಮಿಷ.
ಆಗಿದ್ದು ನಿಮ್ಮಗಳ ಮುಖೇನ ಸರ್, ಆಗಿದ್ದು ನಿಮ್ಮ ಮುಂದೆ.